ಅಧಿಕಾರ ದುರ್ಬಳಕೆ ಮಾಡಿಕೊಂಡ್ರ Hassan S P Sujitha zero traffic ಬಳಸಿ ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿದ್ದಾರಾ? ಹಾಸನದಿಂದ ಬೆಂಗಳೂರಿನವರೆಗೆ ಝೀರೋ ಟ್ರಾಫಿಕ್ ಪ್ರಯಾಣ. ಎಸ್ಪಿ ಸುಜೀತಾ ವಿರುದ್ಧ ವಕೀಲ ದೇವರಾಜೇಗೌಡ ಆರೋಪ ಮಾಡಿದ್ದಾರೆ. ನಮ್ಮ ತಾಯಿಗೆ ಚಿಕಿತ್ಸೆ ಕೊಡಿಸೋದಕ್ಕೆ ಬೆಂಗಳೂರಿಗೆ ಕರೆತಂದಿದ್ದಾರೆ. ಹಾಸನದಿಂದ ಬೆಂಗಳೂರಿಗೆ ಝೀರೋ ಟ್ರಾಫಿಕ್ನಲ್ಲಿ ಕರೆತಂದ್ರು. ಯಾರ ಅನುಮತಿಯೂ ಇಲ್ಲ, ಸರ್ಕಾರದ ಸುತ್ತೋಲೆಯೂ ಇಲ್ಲ. ಖಾಸಗಿ ಆಂಬ್ಯುಲೆನ್ಸ್ನಲ್ಲಿ ಐದು ಸರ್ಕಾರಿ ವಾಹನ ಬಳಸಿಕೊಂಡಿದ್ದಾರೆ. ಸುಜೀತಾನನ ವಜಾಗೊಳಿಸಬೇಕು ಅಂತ ಸರ್ಕಾರಕ್ಕೆ ಬರೆದಿದ್ದೇನೆ. ಹಾಸನ ಎಸ್ಪಿ ಆದರೂ ಬೆಂಗಳೂರಿನಲ್ಲಿ ಮನೆ ಮಾಡಿದ್ದಾರೆ. ಬೆಂಗಳೂರಲ್ಲಿ ಒಂದು ಕಾರು, ಹಾಸನದಲ್ಲೂ ಸಿಬ್ಬಂದಿ ನಿಯೋಜನೆಯಾಗಿದೆ. ಐಪಿಎಸ್ ಆಫೀಸರ್ ತಪ್ಪು ಮಾಡಿದ್ರೆ ಸರ್ಕಾರದ ನಿಲುವೇನು ಅಂತ ಪ್ರಶ್ನಿಸಿದ್ದಾರೆ. ಯಾರ ಅನುಮತಿಯೂ ಇಲ್ಲ, ಸರ್ಕಾರದ ಸುತ್ತ ಸುತ್ತೋಲೆಯೂ ಇಲ್ಲ. ಝೀರೋ ಟ್ರಾಫಿಕ್ಗೆ ಐದು ಸರ್ಕಾರಿ ವಾಹನವನ್ನ ಬಳಸಿಕೊಂಡಿದ್ದಾರೆ. ಸಂಚಾರಿ ನಿಯಮ ಉಲ್ಲಂಘಿಸಿದ ಆರೋಪ ಎಸ್ಪಿ ಮೇಲೆ ಕಂಡು ಕೇಳಿಬಂದಿದೆ. ಹಾಸನದ ಎಸ್ಪಿ Sujitha zero traffic ಬಳಸಿಕೊಂಡಿದ್ದಾರೆ. ಸರ್ಕಾರದಿಂದ ಅನುಮತಿ ಇಲ್ಲ, ಸುತ್ತೋಲೆ ಇಲ್ಲ. ಇದಕ್ಕೆ ಸರ್ಕಾರದ ನಿಲುವೇನು ಅಂತ ಪ್ರಶ್ನಿಸ್ತಾ ಇದ್ದಾರೆ.
ಹಾಸನದಿಂದ ಅವರ ತಾಯಿ ಆರೋಗ್ಯ ಸರಿ ಇಲ್ಲ ಅಂತ ಅಂತೇಳಿ ಅವರನ್ನು ಬೆಂಗಳೂರಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ ಯಾರ ಅನುಮತಿ ಇಲ್ಲದೇ, ಸರ್ಕಾರದ ಸುತ್ತೋಲೆ ಇಲ್ಲದೆ, ಸರ್ಕಾರದ ಅನುಮತಿ ಇಲ್ಲದೇ ಹಾಸನಿಂದ ಬೆಂಗಳೂರು ತನಕ ಕೂಡ ಜೀರೋ ಟ್ರಾಫಿಕ್ ಮಾಡಿದ್ದಾರೆ. ಅಂದರೆ ಹಾಸನಿಂದ ಬೆಂಗಳೂರು ತಲುಪಬೇಕು ಅಂತಂದ್ರೆ ಹೈವೇಯಲ್ಲಿ ಮಂಡ್ಯ ಎಸ್ ಪಿ ಅವ್ರು ಭೇಟಿ ಮಾಡಬೇಕು, ತುಮಕೂರು ಎಸ್ ಪಿ ಅವ್ರು ಭೇಟಿ ಮಾಡಬೇಕು, ಬೆಂಗಳೂರು ಗ್ರಾಮಾಂತರ ಎಸ್ ಪಿ ಅವ್ರು ಭೇಟಿ ಮಾಡಬೇಕು, ನಂತರ ಬೆಂಗಳೂರು ಕಮಿಷನರ್ನ ಭೇಟಿ ಮಾಡಬೇಕು. ಇಷ್ಟು ಜನಕ್ಕೆ ಕಂಟ್ರೋಲ್ ರೂಮಿಂದಲೇ ಪರ್ಮಿಷನ್ ಬರಬೇಕು, ಅದನ್ನು ಜೀರೋ ಟ್ರಾಫಿಕ್ ಮಾಡಿ ಅಂತ. ತುರ್ತು ಪರಿಸ್ಥಿತಿ ಇದ್ದಾಗ ಜೀರೋ ಕ ಟ್ರಾಫಿಕ್ ಮಾಡಬೇಕು ಅಂತ ಕಂಟ್ರೋಲ್ ರೂಮಿಂದ ಬರಬೇಕು. ಅದು ಯಾವುದೇ ಆದೇಶ ಇಲ್ದೇ, ಯಾವುದೇ ಅನುಮತಿ ಇಲ್ದೇ ಅವ್ರು ತನ್ನ ಸ್ವಯೋಜಿತವಾಗಿ ಸ್ವಂತಕ್ಕೋಸ್ಕರ ಅಲ್ಲಿಂದ ಹಾಸನಿಂದಲೂ ಕೂಡ ಬೆಂಗಳೂರು ತನಕ ಜೀರೋ ಟ್ರಾಫಿಕ್ ಮಾಡಿರುವಂಥದ್ದು. ಎರಡನೆಯದಾಗಿ ಅವ್ರ ಖಾಸಗಿ ಆಂಬುಲೆನ್ಸ್ಗೆ ನಾಲ್ಕು ವೆಹಿಕಲ್ಗಳನ್ನು, ಈಕೆಯ ವೆಹಿಕಲ್ ಸೇರಿ, ಈಕೆ ಎಸ್ ಪಿ ಕಾರು ಸೇರಿ ಐದು ವೆಹಿಕಲ್ಗಳನ್ನು ಬಳಸ್ಕೊಂಡಿರುವಂಥದ್ದು. ಅವ್ರ ತಾಯಿ ಇರುವಂಥ ಆಂಬುಲೆನ್ಸ್ಗೆ ಮುಂದೆ ಎರಡು ಪೊಲೀಸ್ ವಾಹನಗಳು, ಅಂದರೆ ಒಬ್ಬ ಡಿ ವೈ ಎಸ್ ಪಿ ಗಾಡಿ, ಇನ್ನೊಂದು ಪೊಲೀಸ್ ಇನ್ಸ್ಪೆಕ್ಟರ್ ಗಾಡಿ, ಇನ್ನು ಎರಡು ಗಾಡಿಗಳನ್ನ ಎಕ್ಸ್ಟ್ರಾ, ಒಟ್ಟು ನಾಲ್ಕು ಎಸ್ಕಾರ್ಟ್ ಗಾಡಿಗಳನ್ನು ಬಳಸಿ ಹಾಸನಿಂದ ಬೆಂಗಳೂರು ತನಕ ಕೂಡ ಒಂದು ದೊಡ್ಡ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದಕ್ಕೆ ಕೆಲಸವನ್ನು ಮಾಡಿದ್ದಾರೆ. ಎರಡನೇದಾಗಿ ಇವರು ಬರುವಂಥ ಸಂದರ್ಭದಲ್ಲಿ ಎರಡು ಆಂಬುಲೆನ್ಸ್ಗಳು, ಒಂದು ಹದಿನಾಲ್ಕು ನಿಮಿಷ ಸ್ಟ್ರಕ್ ನಿಂತಿದೆ, ಇನ್ನೊಂದು ಹದಿನೇಳು ನಿಮಿಷ ಸ್ಟ್ರಕ್ ನಿಂತಿದೆ ಅಲ್ಲಿ. ಅದೆಲ್ಲ ವಿಡಿಯೋವನ್ನು ನಾನು ಸರ್ಕಾರ ಕೊಟ್ಟಿದ್ದೀನಿ. ನಾನು ಇದನ್ನು ಇಂಥ ಒಂದು ದುರ್ನಡತೆಯಿಂದ ಇವರಲ್ಲಿ ಸರ್ಕಾರಿ ವಾಹನಗಳನ್ನು, ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡಿರೋದ್ರ ವಿರುದ್ಧವಾಗಿ ನಾನು ಈಗಾಗಲೇ ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು ಅಂತ ಅಂತೇಳಿ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದಿದ್ದೆ ನಾನು.
ಇದು Asianet news network ಪ್ರಸ್ತುತಿ.